ಪುರುಷತ್ವದ ಕೊರತೆಯನ್ನು ಮರೆಮಾಚಿ ಮನೆಯವರು ಕೂಡ ಅಥವಾ ಹುಡುಗನೂ ಕೂಡ ಹೇಳಲ್ಲ. ಅವನು ಹೇಳ್ಕೊಳ್ಬೇಕಾಗತ್ತೆ, ತನ್ನಲ್ಲಿ ಏನೋ ಸಮಸ್ಯೆ ಇದೆ ಅಂತ ಅವನು ಹೇಳಲ್ಲ. ದುರದೃಷ್ಟವಶಾತು ನಮ್ಮ ಸಮಾಜದಲ್ಲಿ ಗಂಡು ಮಕ್ಕಳಿಗೆ ಸಮರ್ಪಕವಾದಂತಹ ಒಂದು ಆಪ್ತ ಸಮಾಲೋಚನೆ ಇಲ್ಲ. ಎಲ್ಲೂ ಹೇಳ್ಕೊಳ್ಳಾರ. ಈ ಥರದ ಸಮಸ್ಯೆ ನನಗಿದೆ ಅಂತಂದರೆ ಅದು ಪುರುಷತ್ವಕ್ಕೆ ಅವಮರ್ಯಾದೆ ಅಂತ ಅಂದ್ಕೊಂಡ್ಬಿಡ್ತಾರೆ. ಮಸ್ಕ್ಯುಲಿನಿಟಿಗೆ ದೊಡ್ಡ ಒಂದು ಹೊಡೆತ. ಹಾಗಾಗಿ ಹೇಳಲಿಕ್ಕೆ ಹೋಗಲ್ಲ, ಅವರು ಸುಮ್ಮನೆ ಇರ್ತಾರೆ. ಕೊನೆಗೆ ಮನೆಯವರು ಊರಿನವರು ಏನು ಫೋರ್ಸ್ ಮಾಡ್ತಿರ್ತಾರೆ ಅದಕ್ಕೆ ತಲೆಬಾಗಿ ಮದುವೆಗೂ ಒಪ್ಕೊಂಡ್ಬಿಡ್ತಾರೆ. ಇಮಿಡಿಯೇಟ್ ಅವ್ರ ಮನಸ್ಸಿನಲ್ಲಿ ಒಂದು ಸ್ಟ್ರಾಟಜಿನೂ ಕೂಡ ಮಾಡ್ಕೊಂಡ್ಬಿಟ್ಟಿರ್ತಾರೆ, ಈಗ ಏನಪ್ಪ ಮಾಡೋದು, ನೆಕ್ಸ್ಟ್ ಏನಪ್ಪ ಮಾಡೋದು ಅಂತ. ಕೊನೆಗೆ ಆತ ಮೊದಲನೇ ದಿವಸನೇ ಎಲ್ಲ ಸಿದ್ಧತೆ ಮಾಡ್ಕೊಳ್ತಾ ಇರ್ತಾನೆ, ದೇವ್ರು ಬಂದಂಗೆ ಆಡ್ತಿರ್ತಾನೆ. ಇದು ನಮ್ಮಲ್ಲಿ ಬಂದ ಕೇಸ್ ನಾನು ಹೇಳ್ತಿರೋದು. ಮೊದಲನೇ ದಿವಸ ಮದುವೆ ದಿವಸನೇ ಅವನಿಗೇನೋ ದೇವ್ರು ಬಂದಂಗೆ ಆಡ್ತಾ ಇರ್ತಾನೆ. ಅವನಿಗೆ ಆ ಫಸ್ಟ್ ನೈಟ್, ಆ ಮೂರನೇ ದಿವಸ ಫಸ್ಟ್ ನೈಟ್ಗೆ ಹೋಗೋಕ್ಕೆ ತಯಾರಿಲ್ಲ. ಒಳಗೆ ಹೋದ್ಮೇಲೆ ಏನೇನಾಗುತ್ತೆ ಅಂತ ಹೇಳೋದು ಇವ್ನಿಗೆ ಗೊತ್ತು, ಇವನ ಕೈಲಿ ಆಗಲ್ಲ ಅಂತ ಹೇಳೋದು ಗೊತ್ತು. ಹೋಗ್ತಿದ್ದಂಗೆ ಅವನು ಫುಲ್ ಧ್ಯಾನಾವಸ್ಥೆಗೆ ಹೋಗ್ಬಿಡ್ತಾನೆ. ಕಾಳಿ ದೇವತೆ ಚಾಮುಂಡೇಶ್ವರಿ ಮೈ ಮೇಲೆ ಬಂದಂಗೆ ಆಡೋದು, ಅಥವಾ ಈ ಹೆಂಡತಿಯನ್ನು ಚಾಮುಂಡೇಶ್ವರಿ, ಸಾಕ್ಷಾತ್ ಚಾಮುಂಡೇಶ್ವರಿಯೇ ಅಂದ್ಬಿಟ್ಟು ಕಾಲಿಗೆ ಬಿದ್ದುಬಿಡುವಂಥದ್ದು. ತಾಯೇ ಚಾಮುಂಡೇಶ್ವರಿ, ಧನ್ಯನಾದೆ ನಾನು ಇವತ್ತು ನಿನ್ನನ್ನು ಪಡೆದು ಅಂತೇಳಿ ಕಾಲು ತೊಳೆಯೋದು, ನೀರು ಕುಡಿಯೋದು ಎಲ್ಲ ಮಾಡೋಕ್ಕೆ ಶುರು ಮಾಡಿಬಿಡ್ತಾನೆ. ಹೆಂಡ್ತಿಗೆ ರೇಜ್ಗೆ ಬಂದ್ಬಿಡ್ತು, ಇದೇನಪ್ಪ ಇದು, ಏನೇನೋ ಅಂದ್ಕೊಂಡು ಬಂದರೆ ಗಂಡ ಈ ರೀತಿಯಾಗಿ ತಾಯಿ ಅಂತ ಕರಿತಾ ಇದ್ದಾನಲ್ಲ ಹೆಂಡ್ತಿನ ಅಂತ ಓಡ್ ಬಂದ್ಬಿಡ್ತಾಳೆ. ಬಂದು ಯಾರು ಬಂದು ಹೇಳಿದ್ರೂ ಅಷ್ಟೇ, ನನಗೆ ಇವಳು ತಾಯಿಯಾಗಿ ಕಾಣ್ತಾ ಇದ್ದಾಳೆ, ನಾನು ಇವಳ ಜೊತೆಯಲ್ಲಿ ಮಲಗಲಾರೆ ಅಂತ. ತನ್ನ ಸಮಸ್ಯೆನ ಮಾತ್ರ ಅವನು ಹೇಳಕ್ಕೆ ಸಾಧ್ಯ. ಭಾಳ ಸುಲಭವಾಗಿ ಹೇಳ್ಬೋದು ಈ ವಿಚಾರವನ್ನು. ಹೌದು, ನನಗೊಂದು ಕೊರತೆ ಇದೆ, deficiency, still I am a human being, deficiency ಇದೆ, ಸೋ what ಅಂತ ಹೇಳಿ ಮುಗಿಸ್ಕೋಬೋದು. ಆದರೆ ನಾಟಕಗಳು ಎಲ್ಲಿಗೆಲ್ಲ ಹೋಗಿ ನಿಂತ್ಬಿಡ್ತದೆ ಅಂತಂದರೆ ದಾರುಣ ಅಂತ್ಯಕ್ಕೆ ಹೋಗಿ ನಿಂತ್ಬಿಡುತ್ತೆ. ಎಷ್ಟೋ ಜನ ಹೆಣ್ಣು ಮಕ್ಕಳು ಇನ್ನೂ ಸಂಸಾರ ನಡೆಸ್ಲಿಕ್ಕಾಗ್ದೇನೆ ಕಣ್ಣೀರು ಹಾಕ್ಕೊಂಡು, ಸರ್ ನಾನು ಏನು ಸರ್ ಮಾಡಿದ್ದೆ ತಪ್ಪು, ನನಗೊಂದು ಡೈವೋರ್ಸ್ ಕೊಡಿಸ್ಬಿಡಿ ಸರ್. ಇವರು ಡೈವೋರ್ಸು ಕೊಡಲ್ಲ ಅಂತಾರೆ, ಆಸ್ತಿನೂ ಕೊಡಲ್ಲ ಅಂತಾರೆ, ಮನೆ ಬಿಟ್ಟು ಬೇಕಾದ್ರೆ ಹೋಗು ಅಂತಾರೆ. ಇದು ದೊಡ್ಡ ದೊಡ್ಡ ಪ್ರಗತಿಪರವಾಗಿ ಯೋಚನೆ ಮಾಡುವ ಜನರ ಮನೆಯಲ್ಲೂ ಕೂಡ ಇದಿದೆ. ಇವತ್ತಿಗೂ ಕೂಡ ದೊಡ್ಡ ಬಹಳ ನೋಟೆಡ್ ಪ್ರಗತಿಪರ ವ್ಯಕ್ತಿಯ ಸಂಸಾರದಲ್ಲೂ ಹೀಗೆ ಇದೆ. ತಮ್ಮ ಮನೆಯ ಸೊಸೆಗೂ ಕೂಡ ಇವರು ಸರಿಯಾಗಿ ನ್ಯಾಯ ಕೊಡಿಸ್ಲಿಕ್ಕಾಗಲ್ಲ, ದೊಡ್ಡ ದೊಡ್ಡ ಮಾತುಗಳನ್ನ ಆಡ್ತಾ ಇರ್ತಾರೆ. ಈ ರೀತಿಯಾಗಿ ನಾವುಗಳೇ ಆ ಥರ ಆಗ್ಬಿಟ್ರೆ ಇನ್ನು ಮಾಮೂಲಿ ಸಂಸಾರಗಳು, ಮಾಮೂಲಿ ಕುಟುಂಬಗಳ ವಿಚಾರಕ್ಕೆ ಬಂದ್ರಂತೂ ಅಧೋಗತಿ ಆಗ್ಬಿಡುತ್ತೆ. ಅಧೋಗತಿ ಅಂತಂದರೆ ಅಲ್ಲಿ ನಡೀಬಾರ್ದೆಲ್ಲವೂ ನಡೀತಾ ಇರುತ್ತೆ. ಆ ಹೆಣ್ಣು ಮಗಳು ಪದೇ ಪದೇ ಅತ್ಯಾಚಾರಕ್ಕೊಳ್ತಾ ಇರುವ, ಒಳಪಡ್ತಾ ಇರುವಂಥದ್ದು, ಮಾನಸಿಕವಾಗಿ ಜರ್ಜರಿತವಾಗ್ತಿರುವಂಥದ್ದು, ಏನೇನೋ ನಡೀತಾ ಇರ್ತವೆ, ಏನೇನೋ ನಡೀತಾ ಇರ್ತವೆ. ಕತ್ತಲೆಯ ಆಟಗಳು ಬೇರೆ ಬೇರೆ. ಎಲ್ಲದಕ್ಕೂ ಕಾರಣ ಮನೆಯಲ್ಲಿ ಯಾರು ಅವಳನ್ನು ಪ್ರೊಟೆಕ್ಟ್ ಮಾಡಬೇಕಾಗಿತ್ತು, ಆತ ಮಾಡಿರುವಂಥ ತಪ್ಪು.
ಅದೇ ಈ ಆಪೋಸಿಟ್ ಸೆಕ್ಸ್ ಅಂದರೆ ಆ ಮಹಿಳೆಯರಲ್ಲಿ ಈ ಥರ ಲೈಂಗಿಕ ದುರ್ಬಲತೆಯ ಕೇಸಸ್ಗಳು.
ಇದೊಂದು ದೊಡ್ಡ ಸಬ್ಜೆಕ್ಟೇ ಇದು. ಇದ್ರ ಬಗ್ಗೆ ಮಾತಾಡ್ತಾ ಹೋಗೋದಾದರೆ ಗಂಟೆಗಟ್ಟಲೆ ಮಾತಾಡ್ಬೋದು. ಹೆಣ್ಣು ಮಕ್ಕಳಲ್ಲೂ ಕೂಡ ಈ ಕೊರತೆಗಳಿದ್ದಾವೆ. ಆದರೆ ವ್ಯವಸ್ಥೆಯ ಇನ್ಫ್ಲೂಯೆನ್ಸು ಬಹಳ ಕಡಿಮೆ. ಪ್ಯಾಟ್ರಿಯಾರ್ಕಲ್ ಸಿಸ್ಟಮಲ್ಲಿ ಹೆಣ್ಣುಮಕ್ಕಳ ಮೇಲೆ ಈ ರೀತಿಯಾದಂತಹ ಹೊರೆ ಜಾಸ್ತಿ ಕಡಿಮೆ ಇದೆ. ಈಗ ಆಕೆಯಲ್ಲಿ ಕೊರತೆ ಇದೆ ಅಂತಂದರೆ ಇಡೀ ಸಿಸ್ಟಮ್ಮು ಗಂಡಸ್ ಪರವಾಗಿ ನಿಂತ್ಕೊಳ್ಳುತ್ತೆ. ನೀನು ಇನ್ನೊಂದು ಮದುವೆ ಮಾಡ್ಕೊಳ್ಳಯ್ಯ, ಏನೀಗ ಅವ್ರು ಅಲ್ಲೂ ಕೂಡ ಇದೇ ಮುಖ್ಯ ಆಗುತ್ತೆ. ಅವಳಿಗೆ ಹಡಿಲಿಕ್ಕಾಗ್ತಿಲ್ಲ ಅಂತೆ, ಅವಳಿಗೆ ಲೈಂಗಿಕ ಆಸಕ್ತಿ ಕಡಿಮೆ ಇತ್ತು, ಇನ್ನೇನು ಮಾಡ್ತಾನೆ ಪಾಪ, ಯಾರನ್ನೋ ಒಬ್ಳನ್ನ ಇನ್ನೊಬ್ಳನ್ನ ಮದುವೆನೇ ಮಾಡಿಸ್ಬಿಡ್ತಾರೆ. ಅಥವಾ ಆ ಹೆಣ್ಣುಮಗಳೇ ಸೈನ್ ಹಾಕಿ ಕೊಟ್ಬಿಡ್ತಾಳೆ ಎರಡನೇ ಮದುವೆಗೆ, ನಿಂತು ಮದುವೆ ಮಾಡಿಸ್ತಾಳೆ. ಎಲ್ಲಾದರೂ ಬಿಟ್ಬಿಟ್ಟಾನು ಗಂಡ ಅಂತ ಹೇಳೋ ಕಾರಣಕ್ಕೆ ಈಕೆನೇ ನಿಂತು ಇನ್ನೊಬ್ಬಳು ತಂಗಿಯನ್ನು ಅಂದರೆ ಕೊಟ್ಟು ಮದುವೆ ಮಾಡೋದು, ಅಥವಾ ಇನ್ನೊಬ್ಬಳನ್ನು ಕರೆಸ್ಕೊಳ್ಳುವಂಥದ್ದು, ಅಥವಾ ಗಂಡನಿಗೆ ಹೇಳಿ ಇನ್ನೊಬ್ಬಳನ್ನ ಇಡ್ಸ್ಕೊಳ್ಳುವಂಥದ್ದು, ಇಟ್ಕೊಳ್ಳುವಂಥದ್ದು ಕೂಡ ಅವಳಿಗೆ ಮಾಡಿಸುವಂಥದ್ದು, ಇವೆಲ್ಲವನ್ನು ಕೂಡ ನಾವು ಮಾಡಿ ನೋಡಿದ್ದೇವೆ. ಇನ್ನೂ ಮುಂದುವರೆದು ಮಗುವನ್ನು ಹಡಿದೇ ಇರೋದನ್ನ ಆಗದೇ ಇರುವಂತಹ ಕಾರಣಕ್ಕೆ ಗಂಡನನ್ನು ಮನವೊಲಿಸಿ ಇನ್ನೊಂದು ಹೆಣ್ಣು ಮಗಳ ಜೊತೆಯಲ್ಲಿ, ಅಪ್ರಾಪ್ತ ಹೆಣ್ಣು ಮಗಳ ಜೊತೆಯಲ್ಲಿ ಅವರಿಬ್ಬರು ಜೊತೆ ಸೇರ್ಲಿಕ್ಕೆ ಅವಕಾಶ ಮಾಡಿಕೊಟ್ಟು ಗಂಡನ ಮಗುವನ್ನು ಪಡೆದಂತಹ ಹೆಣ್ಮಕ್ಳು ಕೂಡ ಇದ್ದಾರೆ. ಅಂದರೆ ಎಲ್ಲಾದರೂ ಡೈವೋರ್ಸ್ ಮಾಡಿಬಿಟ್ಟನೋ ಈ ಕಾರಣಕ್ಕೆ ಅಂತ ಹೇಳ್ಬಿಟ್ಟು ಬೇರೆ ಯಾವುದೋ ಒಂದು ಅಪ್ರಾಪ್ತ ಹೆಣ್ಣು ಮಗಳನ್ನು ಗುರುತು ಮಾಡಿ ಅವಳನ್ನ ಕರ್ಕೊಂಬಂದು ಅವಳಿಂದ ಒಂದು ಮಗುವನ್ನು ಪಡೆದಂಥ ನಿದರ್ಶನಗಳು ಕೂಡ ಇದ್ದಾವೆ.
ಈಗ ಬಾಡಿಗೆ ತಾಯ್ತನ ಅನ್ನೋ ಕಾನ್ಸೆಪ್ಟೇ ಬಂದಿದೆಯಲ್ಲ.
ಹೌದು, ಬಾಡಿಗೆ ತಾಯ್ತನ ಅಂತ ಹೇಳೋದು ಅದು ಸರೋಗಸಿ, ಸರೋಗೇಟ್ ಮದರ್ಹುಡ್ ಅನ್ನುವಂಥದ್ದು ವೈದ್ಯಕೀಯವಾಗಿ ನಡೆಯುತ್ತೆ. ಆಕೆಯ ಗರ್ಭದಲ್ಲಿ ಅದನ್ನು ಇನ್ಸರ್ಟ್ ಮಾಡಿ ಅದನ್ನು ಬೆಳೆಸುವಂಥದ್ದನ್ನು ವೈದ್ಯಕೀಯವಾಗಿ ಮೆಡಿಕಲಾಗಿ ಮಾಡುವಂಥದ್ದು. ಆದರೆ ಇದು ಅತ್ಯಾಚಾರವೇ. ಡಾಕ್ಟ್ರ್ ಗಮನಕ್ಕೂ ಬರಲ್ಲ, ಯಾರ ಗಮನಕ್ಕೂ ಬರಲ್ಲ. ಒಂದು ಹುಡುಗಿಯನ್ನು ಗಂಡನ ಜೊತೆ ಬಿಟ್ಟು ಅವಳನ್ನ ಪ್ರೆಗ್ನೆಂಟ್ ಮಾಡಿ 9 ತಿಂಗಳ ತನಕ ಕಾಯ್ಕೊಂಡಿದ್ದು ಆ ಮಗುವನ್ನು ತಗೊಂಡು ತನ್ನ ಮಗು ಅಂತ ಹೇಳ್ಕೊಳ್ಳುವಂಥದ್ದು ಇದನ್ನೂ ಮಾಡ್ತಾರೆ. ಇನ್ನೂ ಇದು ಎಲ್ಲೆಲ್ಲ ಲೀಡ್ ಆಗುತ್ತೆ ಅಂತಂದರೆ ಆಸ್ಪತ್ರೆಗಳು ಕೂಡ ತಮ್ಮ ಮೌಲ್ಯಗಳನ್ನು ಮೀರ್ತವೆ, ತಮ್ಮ ಎಥಿಕ್ಸನ್ನು ಮೀರ್ತವೆ. ಇವರಿಗೆ ಅಲ್ಲೆಲ್ಲೋ ಮಲ್ಕತ್ತಾಳೆ, ಪ್ರೆಗ್ನೆಂಟ್ ಥರ ಪೋಸ್ ಕೊಟ್ಕೋತಾರೆ ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ ತಲೆದಿಂಬಿಟ್ಕೊಂಡು ಇವೆಲ್ಲ ನೋಡಿದ್ದೀವಿ ನಾವು. ತೋರಿಸ್ಕೊಳ್ತಾರೆ, ತಲೆಯಲ್ಲಿ ಮೇಲೆ ಸ್ಕಾರ್ಫ್ ಕಟ್ಕೊಂಡು ಮನೆಗೆ ಒಂದು ಮಗು ಕಟ್ಕೊಂಡ್ಬರ್ತಾರೆ ಬಾಣಂತಿ ರೀತಿಯಾಗಿ.
ಆದರೆ ಎಲ್ಲೂ ಪ್ರೆಗ್ನೆಂಟ್ ಆಗಿರೋದಿಲ್ಲ, ಯಾವತ್ತೂ ಕೂಡ ಹೆರಿಗೆ ಆಗಿರೋದಿಲ್ಲ. ಆದರೆ ಆಸ್ಪತ್ರೆಯಲ್ಲಿ ಬರ್ಸ್ಬಿಟ್ಟಿರ್ತಾರೆ, ಯಾರ್ದೋ ಮಗುವಿಗೆ ಈಕೆ ತಾಯಿ ಆಗ್ತಾಳೆ. ಇವೆಲ್ಲ ವಾಮ ಮಾರ್ಗಗಳನ್ನು ಈ ಜನ, ಗಂಡಾಗಲಿ ಹೆಣ್ಣಾಗಲಿ, ಈ ಸಮಸ್ಯೆಗಾಗಿ ಇವರು ಅನುಸರಿಸುವಂಥದ್ದು ಕೂಡ ನೋಡಿದ್ದೀವಿ. ಈ ಸಮಸ್ಯೆ ನೂರಾರು ಅಪರಾಧಗಳನ್ನು ಸೃಷ್ಟಿ ಮಾಡ್ತಾ ಇರುವಂಥದ್ದಂತೂ ಖಂಡಿತ ಇದೆ. ಹಾಗಾಗಿ ವೈದ್ಯಕೀಯವಾಗಿ ಇದನ್ನು ಕಾಣುವಂಥದ್ದು, ವೈದ್ಯಕೀಯವಾಗಿ ಇದನ್ನು ಬಗೆಹರಿಸುವ ಕಡೆ ಜನ ದಾಪುಕಾಲಿಡುವಂಥದ್ದು ಅಗತ್ಯ ಅಂತಲೇ ನಾನು ಹೇಳೋದು.